ಯಾವುದೇ ರೀತಿಯ ರಾಸಾಯನಿಕ ಇಲ್ಲದೆ ಕೆಲವೇ ವಸ್ತುಗಳನ್ನು ಬಳಸಿಕೊಂಡು ಮನೆಯಲ್ಲಿ ಕುಂಕುಮ ಮಾಡುವ ಸುಲಭ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಪೂಜೆಯ ವಿಚಾರದಲ್ಲಿ ಮುಖ್ಯವಾಗಿ ಬೇಕಾಗಿರುವ ಹಲವು ವಸ್ತುಗಳ ಪೈಕಿ ಅರಶಿನ ಕುಂಕುಮ ಕೂಡ ಒಂದು. ಇವೆರಡು ವಸ್ತು ಇಲ್ಲದಿದ್ದರೆ ಪೂಜೆ ಆರಂಭಿಸುವುದೇ ಕಷ್ಟ ಅಂತ ಹೇಳ್ಬೋದು. ಹೀಗಾಗಿ ಮನೆಯಲ್ಲಿ ಯಾವಾಗಲೂ ಅರಶಿನ ಕುಂಕುಮ ಇದ್ದೇ ಇರ್ತದೆ. ಈಗ ಮಾರುಕಟ್ಟೆಯಲ್ಲಿ ಸಿಗುವಂತಹ ಅರಶಿನ ಕುಂಕುಮವು ರಾಸಾಯನಿಕದಿಂದ ತುಂಬಿರ್ತದೆ ಎಂಬುದು ನಮಗೆಲ್ಲ ಗೊತ್ತಿರುವ ವಿಚಾರವೇ. ಗಾಢ ಬಣ್ಣ ಬರಲಿ ಎಂಬ ಕಾರಣಕ್ಕೆ ಅನೇಕ ರಾಸಾಯನಿಕ ಬಳಸಿಕೊಂಡು ಈ ಕುಂಕುಮವನ್ನು ಮಾಡ್ತಾರೆ. ಕೆಲವೊಮ್ಮೆ ಕುಂಕುಮ ಬಳಸಿದಾಗ ಅಲರ್ಜಿಯಾಗುವುದು, ಇಲ್ಲವೇ ಅದರ ಬಣ್ಣ ಎಷ್ಟು ತೊಳೆದರೂ ಹಾಗೆಯೇ ಉಳಿಯುವುದು, ಬಟ್ಟೆ ಮೇಲೆ ಬಿದ್ದರೆ ಕಲೆಯಾಗುವುದು ಆಗ್ತದೆ. ಕುಂಕುಮದಲ್ಲಿ ಹೆಚ್ಚು ರಾಸಾಯನಿಕ ವಸ್ತು ಬಳಸಿರುವುದೇ ಇದಕ್ಕೆ ಕಾರಣ. ಕೆಲವೊಂದು ದೇವಾಲಯದಲ್ಲಿ ಈ ರಾಸಾಯನಿಕಯುಕ್ತ ಕುಂಕುಮಗಳನ್ನು ಪೂಜೆಗೆ ಬಳಸುವುದೇ ಇಲ್ಲ. ಬದಲಿಗೆ ಮನೆಯಲ್ಲಿ ಮಾಡಿದ ಕುಂಕುಮವನ್ನು ಬಳಸ್ತಾರೆ. ಮನೆಯಲ್ಲಿ ನಾವೇ ಖುದ್ದು ಸಾಂಪ್ರದಾಯಿಕ ಶೈಲಿಯಲ್ಲಿ ಸುಲಭವಾಗಿ ಕುಂಕುಮವನ್ನು ಮಾಡಿಕೊಳ್ಬೋದು. ಈ ಕುಂಕುಮ ಮಾಡಿಕೊಳ್ಳಲು ಕೆಲವೊಂದು ಪೂರ್ವ ತಯಾರಿಯ ಅಗತ್ಯವಿದೆ. ಸಾಂಪ್ರದಾಯಿಕ ಶೈಲಿಯ ಕುಂಕುಮ ಮಾಡಲು ಅರಶಿಣ ಬೇಕಾಗ್ತದೆ. ಅದು ಮನೆಯಲ್ಲಿ ಬೆಳೆದಿರುವ ಅಥವಾ ಅಂಗಡಿಯಿಂದ ತಂದಿರುವ ಒಣಗಿದ ಅರಶಿಣ ಕೊಂಬುಗಳಾದರೆ ಇನ್ನೂ ಒಳ್ಳೆಯದು. ಕುಂಕುಮ ಮಾಡಲು ಈಗ ಯಾವೆಲ್ಲ ವಸ್ತುಗಳು ಬೇಕು ಎಂಬುದನ್ನು ತಿಳಿಯೋಣ. ಮೊದಲನೇದಾಗಿ ಅರಶಿಣದ ಕೊಂಬು, ಹಾಗೆಯೇ ನಿಂಬೆಕಾಯಿ ಅಥವಾ ಹುಳಿ, ಬಿಳಿಗಾರ ಮತ್ತು ಸ್ಫಟಿಕ. ಬಿಳಿಗಾರ ಎಂದರೆ ಒಂದು ರೀತಿಯ ಕಲ್ಲಿನ ಪುಡಿಯಾಗಿದೆ. ಅಂಗಡಿಗಳಲ್ಲಿ ಇದು ಸಿಗ್ತದೆ. ಹಾಗೆ ರಂಗೋಲಿ ಹಾಕಲು ಈ ಕಲ್ಲಿನ ಪುಡಿ ಬಹಳ ಶ್ರೇಷ್ಠ ಎಂದು ಕೂಡ ಹೇಳಲಾಗ್ತದೆ. ಮೊದಲಿಗೆ ಅರಶಿಣವನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಈಗ ದೊಡ್ಡ ಬೌಲ್ಗೆ ನಿಂಬೆ ರಸ ಹಾಕಿಕೊಂಡು ಅದಕ್ಕೆ ಬಿಳಿಗಾರದ ಪುಡಿ, ಸ್ಫಟಿಕದ ಪುಡಿಯನ್ನು ಸಮಪ್ರಮಾಣದಲ್ಲಿ ಹಾಕಿಕೊಂಡು ಕಲಸಿಕೊಳ್ಳಿ. ಇದು ನಿಂಬೆ ರಸದಲ್ಲಿ ಚೆನ್ನಾಗಿ ಬೆರಿಬೇಕು. ನಿಂಬೆ ರಸದಲ್ಲಿ ಬೇರೆಲ್ಲ ವಸ್ತು ಕರಗಿ ಬಿಡ್ತದೆ. ನಂತರ ಈ ಮಿಶ್ರಣಕ್ಕೆ ಅರಶಿಣ ಕೊಂಬನ್ನು ಹಾಕಿಕೊಳ್ಬೇಕು. ಅರಶಿಣ ಕೊಂಬು ಈ ಮಿಶ್ರಣದಲ್ಲಿ ಚೆನ್ನಾಗಿ ಮುಳುಗಬೇಕು. ಹೀಗೆ ಅರಶಿಣ ಕೊಂಬನ್ನು ಕನಿಷ್ಠ 2 ದಿನ ನೆನೆಸಿ ಬಳಿಕ ಅರಶಿಣ ತೆಗೆದು ನೆರಳಿನಲ್ಲಿ ಒಣಗಿಸಬೇಕು. ಈ ಅರಶಿಣ ಕೊಂಬು ಈಗಾಗಲೇ ಕೆಂಪು ಬಣ್ಣಕ್ಕೆ ತಿರುಗಿರ್ತದೆ. ಮನೆಯ ಒಳಗಿನ ನೆರಳಿನಲ್ಲಿ ಸುಮಾರು 1 ವಾರ ಒಣಗಿಸಬೇಕು. ಪುಡಿಯಾಗುವಷ್ಟು ಒಣಗಬೇಕು ಇದು. ವಾರದ ಬಳಿಕ ಈ ಅರಶಿಣ ಮುರಿದರೆ ತುಂಡಾಗುವಂತೆ ಇರಬೇಕು. ಆದರೆ ಇದನ್ನು ಹುಡಿ ಮಾಡುವುದು ಬಹಳ ಕಷ್ಟ. ಮಿಕ್ಸಿಯಲ್ಲಿ ಬೇಗ ಪುಡಿಯಾಗುವುದಿಲ್ಲ. ಹಾಗಾಗಿ ಒಂದು ಬಾಣಲೆಗೆ ಹಾಕಿ ಸಣ್ಣ ಉರಿಯಲ್ಲಿ ಮೊದಲು ಬಿಸಿ ಮಾಡಿಕೊಳ್ಳಿ. ಅರಶಿಣ ಕಪ್ಪಾಗದಂತೆ ಇದನ್ನು ಬಿಸಿ ಮಾಡಿದರೆ ಸಾಕು. ನಂತರ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಬೋದು. ಇಲ್ಲವೇ ಕಲ್ಲಿನಲ್ಲಿ ಕುಟ್ಟಿಕೊಂಡು ಸಣ್ಣ ಸಣ್ಣ ಪುಡಿಯಾದ ಬಳಿಕ ಪುನಃ ಮಿಕ್ಸಿ ಜಾರ್ಗೆ ಹಾಕಿಕೊಂಡು ಪುಡಿ ಮಾಡಿಕೊಳ್ಬೋದು. ನಂತರ ಜರಡಿ ಹಿಡಿದ್ರೆ ನುಣ್ಣನೆಯ ಕುಂಕುಮದ ಪುಡಿ ರೆಡಿಯಾಗ್ತದೆ. ಆದರೆ ಇದು ಧೂಳಿನಂತೆ ಇರ್ತದೆ. ಇದು ಗಟ್ಟಿಯಾಗಬೇಕಾದ್ರೆ 1 kg ಕುಂಕುಮಕ್ಕೆ 100 ಮಿಲಿಲೀಟರ್ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಹೀಗೆ ಮಾಡಿದಾಗ ಕುಂಕುಮ ಗಟ್ಟಿಯಾಗ್ತದೆ. ಇಷ್ಟಾದರೆ ಮನೆಯಲ್ಲೇ ಕುಂಕುಮ ರೆಡಿಯಾಗ್ತದೆ. ಹಾಗಿದ್ರೆ ಇವತ್ತಿನ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದಗಳು.